ಶುಗರ್ ಫ್ಯಾಕ್ಟ್ರಿ ಅವರೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ. ಸಿ ಎಂ ಹತ್ರನೂ ಗಲಾಟೆ ಮಾಡಿದ್ದಾರೆ, ನನ್ನ ಹತ್ರನೂ ಭಾಳ ರಿಕ್ವೆಸ್ಟ್ ಮಾಡಿದ್ದಾರೆ. ಅವ್ರಿಗೆ ಆಗಲ್ಲ, ಇದು ಶುಗರ್ ಪ್ರೈಸು ಜಾಸ್ತಿ ಆಗಿ ಹತ್ತು ವರ್ಷ ಆಯಿತು, ಏಳೆಂಟು ವರ್ಷ ಆಯಿತು ಅಂತ ಅವ್ರು ಗಲಾಟೆ ಮಾಡ್ತಾ ಇದ್ದಾರೆ. ಸೊ ನಾವು ಅದನ್ನು ಪ್ರೈಮ್ ಮಿನಿಸ್ಟರ್ಗೆ ನಮ್ಮ ಇದನ್ನು ಮನವಿಯನ್ನು ನಾವು ಮಾಡಿದ್ದೇವೆ. ರೈತರಿಗೂ ಒಳ್ಳೇದಾಗಬೇಕು, ಫ್ಯಾಕ್ಟ್ರಿಯವರು ಸಿ ಫ್ಯಾಕ್ಟ್ರಿಯವರು ಇದ್ದರೆ ರೈತರು, ರೈತರು ಇದ್ದರೆ ಫ್ಯಾಕ್ಟ್ರಿ, ಆಮೇಲೆ ಉದ್ಯಮನೂ ನಡಿಬೇಕು. ಅದಕ್ಕೆ ತೀರ್ಮಾನ ಮಾಡೋರು ಅವರು. ಅದಕ್ಕೆ ನಮ್ಮದು ಒತ್ತಡ ಈ ವಿಚಾರದಲ್ಲಿ ಐತೆ. ಯಾಕೆಂದರೆ ಎಲ್ಲ ತೀರ್ಮಾನ ಮಾಡೋರು ಶುಗರ್ ಕೇನು, ಮೊಲಾಸಿಸ್ಸು, ಬೇರೆ ಎಲ್ಲ ತೀರ್ಮಾನ ಮಾಡೋರು ಅವರು. ಆಮೇಲೆ ಪವರ್ದು ಕೂಡ ಅವರು ಕೇಳ್ತಾ ಇದ್ದಾರೆ, ಪವರಾರು ಖರೀದಿ ಮಾಡಿ ಅದು ಮಾಡೋಕ್ಕಾಗ್ತಾಯಿಲ್ಲ ಮೂರು ತಿಂಗಳದ್ದು ಅಂತೇಳಿ ಅವರೆಲ್ಲ ಕೇಳ್ತಾ ಇದ್ದಾರೆ. ಆಮೇಲೆ ಬ್ಯಾಂಕ್ ಅವ್ರ ರೇಟ್ ಆಫ್ ಇಂಟ್ರೆಸ್ಟ್ ಬಗ್ಗೆನೂ ಅವ್ರದ್ದೆಲ್ಲ ಸ್ವಲ್ಪ ರಿಕ್ವೆಸ್ಟ್ ಇದೆ. ಸೊ ಅದು ಬ್ಯಾಂಕ್ಗೆ ನ್ಯಾಷನಲೈಸ್ ಬ್ಯಾಂಕು ಆಮೇಲೆ ಅಪೆಕ್ಸ್ ಬ್ಯಾಂಕ್ದು ತೀರ್ಮಾನ ಮಾಡೋರು, ಅದಕ್ಕೆ ಆರ್ ಬಿ ಐನವರು ಡೈರೆಕ್ಷನ್ಸ್ ಕೊಡ್ತಾರೆ. ಸೊ ಅದಕ್ಕೆ ಅವ್ರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ದೀವಿ. ನೋಡೋಣ. ಭಾಳ ಸಂತೋಷ, ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ ಅಂತಂದರೆ ಅಟ್ಲೀಸ್ಟ್ ಅವ್ರಿಗೂ ಆ ಕಡೆ ಸ್ವಲ್ಪ ಬಿಸಿ ಅವ್ರಿಗೂ ಅರಿವಿದೆ.
ಸರ್, ನಿಮ್ಮ ಕನಸಿನ ಯೋಜನೆ ಮೇಕೆದಾಟು ಡಿ ಪಿ ಆರ್ ಕೂಡ ಅದನ್ನು ಹೊಸದಾಗಿ ಇದು ಮಾಡಬೇಕು ಅಂತ ಒಂದಷ್ಟು ನೀವೇ.
ಹೊಸ್ದಾಗಲ್ಲ, ಮಾಡಿಫೈ ಮಾಡಬೇಕು, ಏನಿದೆ ಅದನ್ನೆಲ್ಲ ಸರಿ ಮಾಡಬೇಕು. ಅವರು ಕೆಲವೆಲ್ಲ ಅಬ್ಜೆಕ್ಷನ್ಸ್ ಹಾಕಿ ವಾಪಸ್ ಕಳ್ಸವ್ರೆ, ಹೊಸ್ದಾಗೇನು ಮಾಡೋಕ್ಕಾಗಲ್ಲ ಅದನ್ನು. ಅವತ್ತಿನ ರೇಟ್ಸ್ಗೂ ಇವತ್ತಿನ ರೇಟ್ಗೂ ವ್ಯತ್ಯಾಸ ಇದೆ. ಆಮೇಲೆ ಕೆಲವೆಲ್ಲ ಅವ್ರೇನೇನು ಅಬ್ಜೆಕ್ಷನ್ಸ್ ಹಾಕಿ ಕಳಿಸಿದ್ದಾರೆ ಅದನ್ನೆಲ್ಲ ಸೆಟ್ರೇಟ್ ಮಾಡಿ ಈಗ ನಾವು ಅವ್ರಿಗೆ ಸಬ್ಮಿಟ್ ಮಾಡಲೇಬೇಕು. ಯಾಕೆಂದರೆ ಅದೆಲ್ಲ ಟೈಮ್ ಲೈನಲ್ಲಿ ನಾವು ಕೆಲಸ ಮಾಡಬೇಕು, ಅದನ್ನು ಮಾಡ್ತೀವಿ. ಆಮೇಲೆ ಮಿಕ್ಕಿದ ಕೇಂದ್ರ ಸರ್ಕಾರದ ಮೇಲೆ ಬಿಡ್ತೀವಿ.
ಸರ್, DK Shivkumar ಅವರು ಶ್ರಮ ಹಾಕಿದ್ದಾರೆ, ಪಕ್ಷಕ್ಕಾಗಿ ದುಡಿದಿದ್ದಾರೆ, ಸಾಕಷ್ಟು ಪ್ರಯತ್ನವನ್ನು ನಡೆಸಿದ್ದಾರೆ. ಆದರೆ ಯಾಕೆ ಡೆಲ್ಲಿಗೆ ಹೋದ್ರು ಕೂಡ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಬೇಕು, ಸಾಕಷ್ಟು ಪ್ರಯತ್ನಗಳು ಆಗ್ತಿದ್ದಾವೆ ಅಂತ ಹೇಳ್ತಿದ್ದಾರೆ. ಯಾಕೆ ಸರ್ ಒಂದ್ ಕಡೆ ಬಿಜೆಪಿಯವರು ನಿಮ್ಮ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವ್ಯಂಗ್ಯವನ್ನು ಮಾಡ್ತಿದ್ದಾರೆ?
ಇದು ಪಾಪ ಖುಷಿ ಪಡೋರು, ಅಳೋರು, ದುಃಖ ಪಡೋರು ಅವ್ರವ್ರ ಇಚ್ಛೆಯಿಂದ ಮಾಡಲಿ. ನಿಮಗೂ ಒಳ್ಳೆ ಆಹಾರ ಸಿಗ್ತಾ ಇದೆಯಲ್ಲ, ನೀವೆಲ್ಲ ಚೆನ್ನಾಗಿ ಖುಷಿ ಪಡ್ತಾ ಇದ್ದೀರಲ್ಲ, ಖುಷಿ ಪಡಿ. ಜನ ಎಲ್ಲ ನೀವೆಲ್ಲ ಸಂತೋಷ ಆಗಿದ್ರು ನಾವು ಸಂತೋಷ ಆಗಿದ್ದೇವೆ.